ಇದ್ದಾನೆ ಇಲ್ಲಿ. ಏನ್ ಏನ್ ಮಾಡ್ತಿದ್ಯಾ ಇಲ್ಲಿ?
You
ಇದ್ಯಾಕೋ ನವೀನ ನವೀನ?
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಅಲ್ಲ ಅಣ್ಣ ಸೀಟ್ ಬಿಟ್ಬಿಟ್ಟು ಎಲ್ಲೋ ಇದ್ದಾನೆ ಇಲ್ಲಿ. ಏನ್ ಮಾಡ್ತಿದ್ಯಾ ಇಲ್ಲಿ?
ಇಲ್ಲಿ ಡೋರ್ ಸ್ಲೀಪಿಂಗ್
ಯಾಕೆ ಡೋರ್ ಹತ್ರ ಕುತ್ಕೊಳಕ್ ಆಸೆನಾ? ಇದ್ಯಾಕೋ ಜಾಸ್ತಿ ಅಲ್ಲೋ
ಚೆನ್ನಾಗಿರೋದು. ಬೆಳಿಗ್ಗೆ ಬಂದಿದ್ರೆ ವಾತಾವರಣ ತುಂಬಾ ಚೆನ್ನಾಗಿರೋದು. ಈಗ ನೋಡಕ್ ಹೋದ ಪೂರ್ತಿ ಕತ್ಲೆ ಆಗಿದೆ.
ಏ ಮಂಜು, ಆಮೇಲೆ ಹೋಗೋಣ.
ಅಂತಾನೆ. ಏನಕ್ಕೆ ಹೋಗ್ತಿದ್ಯಾ ಅಲ್ಲಿಗೆ?
ಸುಮ್ಮನೆ
ಹಾ, ಮೊದ್ಲೇ ಅವ್ನಿಗೆ ಥಂಡಿ ಆಗಲ್ಲ ಅಂತಾನೆ, ಈಗ ಬಾಕ್ಲ ಹತ್ರ ಹೋಗಿ ನಿಂತ್ಕಂತಾನೆ. ಏನ್ ಕಾಣಿಸ್ತಾ ಇದೆ?
ವ್ಯೂ ಇದೆ ಫಸ್ಟ್ ಸಿಗೋದು ಬ್ರೋ.
ಅಲ್ಲ ಏನ್ ಕಾಣಿಸ್ತಾ ಇದ್ದೀವು?
ಒಳ್ಳೆ ತಂಪಾದ ಗಾಳಿ ಬರ್ತಿದೆ.
ಮತ್ ಥಂಡಿ ಆಗುತ್ತೆ ಅಂತ್ಯಾ?
ಥಂಡಿ
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ.
ಅಯ್ಯ ಬಾತ್ರೂಮು ಸರಿಯಾದ ಬ್ರೋ.
ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರ ಬಿಸಿ ರಾಗಿ ಹಿಟ್ಟು.
ಇಲ್ಲೇ ಬುದ್ಧಿ ಎತ್ತಿ ಇಟ್ಕೊಂಡಿದೀಯ.
ಜೋರಾಗಿ ಮಾತಾಡು.
ಏ ಅಲ್ಲಿ ಹಾಕಿರೋದೇನು,
ಏ ಡೋರ್ ಹಾಕು.
ಅಲ್ಲಿ ಹಾಕಿರೋದೇನು?
ಹಾಕಿಲ್ಲ ನೀನು, ಮೇಲ್ಗಡೆ ಹಾಕಿಲ್ಲ ನೋಡು.
ಏ ಲಾಕ್ ಮಾಡ್ಬೇಕೆ, ಲಾಕ್ ಮಾಡಲ್ಲ ನಮಗೆ ತೆಗಿಯಕ್ ಆಮೇಲೆ ಹಿಂಸೆ ಆಗುತ್ತೆ.
ಏ ನಾನು ಹೇಳ್ಕೊಡ್ತೀನಿ ಹೋಗು ಕಂದ.
ನಂಗೂ ಹೇಳೋದು ಪಾಡ ಬರುತ್ತೆ, ನಾವು ಮಾಡಲ್ಲ.
ಏ ಕಂದ ಹೋಗು ಕಂದ, ಹೋಗು ಹೋಗು.
ಮನೆ ಹೆಂಗ ಅನಿಸ್ತಾ ಇದೆ? ನಿನ್ ಅನ್ಕೊಂಡಂಗೆ ಎಲ್ಲ ಸೀಟ್ ಖಾಲಿ ಇದಾವೆ.
ನಮಗೆ ಸೀಟ್ ಸಿಕ್ಕಿದೆ ಇವಾಗ.
ಜೋರಾಗಿ ಮಾತಾಡು.
ಫುಲ್ಲು ಅನಂತ ಶಯನ ಪದ್ಮನಾಭ ಗುರುವೇ ಅಂತ ಮನಿಕೊಂಡಿದ್ದೀವಿ.
ಅಣ್ಣ ಇವಾಗ ಸ್ವರ್ಗದ ಬಾಗ್ಲಿಗೆ ಹತ್ತುತ್ತವನೆ ಇದ್ರಿಗೆ.
ಘಾಟ್ ಸೆಕ್ಷನ್ ಬಂದಾಗ ಅವಾಗ ಬಂದಾಗ
ಸಿಂಹ ಸಿಂಹ ಗುಹೆ ಅಂತ ಗುಹೆ ತಗೊಂಡೋಗಿ ಪಾತಾಳ ಅಂತಾನೆ.
ಘಾಟ್ ಸೆಕ್ಷನ್ ವಿತ್ ಗುಹೆ ಎರಡೂ ಇರುತ್ತೆ ಕಣೋ. ಘಾಟ್ ಸೆಕ್ಷನ್ ಅಂದ್ರೆ ಅಲ್ಲಲ್ಲಿ ಪಾ ಪಾತಾಳ, ಬೆಟ್ಟ ಗುಡ್ಡ, ನೀರು ನೀರು ನೀರಲ್ಲಿ ಅದು.
ಘಾಟ್ ಸೆಕ್ಷನ್ ಇದ್ರಲ್ಲಿ ಬರಲ್ಲ ಕಣೋ. ಘಾಟ್ ಸೆಕ್ಷನ್ ಬಸ್ಸಲ್ಲಿ ಬಸ್ಸಲ್ಲಿ
ಏ ಏ ಏ ಏ ಚುಪ್.
ಘಾಟ್ ಸೆಕ್ಷನ್ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಸಿಗೋದು.
ಏ ಅದು ಬರುತ್ತೆ ಟ್ರೈನಲ್ಲೂ, ನೀನ್ ನೋಡಿಲ್ಲ, ನೋಡ್ ಕಾಣುತ್ತೆ. ನೀರ್ ಹರಿಯೋದು ಕಾಣುತ್ತೆ, ಪಾತಾಳನು ಕಾಣುತ್ತೆ.
ಅದು ಘಾಟ್ ಸೆಕ್ಷನ್ ಅಲ್ಲ, ಪಾತಾಳ ಅಂತಾರೆ ಅದನ್ನ.
ಏ ಪಾತಾಳನು ಅಂತಾರೆ, ಘಾಟ್ ಸೆಕ್ಷನ್ ಅಂತಾರೆ, ನಿನಗೇನ್ ಗೊತ್ತು?
ಗುಹೆ ತಗೊಂಡ ಪಾತಾಳ ಅಂತೀಯ, ಪಾತಾಳ ತಗೊಂಡ ಗುಹೆ ಅಂತೀಯ.
ಏ ನೋಡಪ್ಪ, ನೀನು ಪಾತಾಳದಲ್ಲಿ ಒಂದು ನೀನ್ ನಂಬ್ತೀಯೋ ಬಿಡ್ತೀಯೋ, ತುಂಬಾ ದಿನಗಳ ಹಿಂದೆ ಒಂದು ಟ್ರೈನ್ ಬಿದ್ದಿದೆ, ಅದು ಗೂಡ್ಸ್ ಗಾಡಿ. ಅದು ಡೇ ಟೈಮಲ್ಲಿ ನಾನು ನೋಡಿದ್ದೀನಿ, ನಾವು ನೋಡಿದ್ದೀವಿ, ಕಾಣುತ್ತೆ ಟ್ರೈನು. ಇವಾಗ ನೈಟ್ ಟೈಮ್ ನಾವು ಲಾಸ್ಟ್ ಲಾಸ್ಟ್ ಇಯರ್ ಬಂದಿದ್ವಿ.
ನೀನ್ ಯಾವಾಗ ಹೋಗಿದ್ದೆ? ಮತ್ ಮುರುಡೇಶ್ವರ ಫಸ್ಟ್ ಟೈಮ್ ಒಂದೇ.
ನಾನು ಮುರುಡೇಶ್ವರ ಇದು ಸಿ ಫಿಫ್ತ್ ಟೈಮ್.
ಆಯ್ತು, ಐದನೇ ಸಾರಿ ನಾನು
ಹಾ,
ಕನ್ನಡ ಮಾತಾಡೋ,
ಮತ್ ಫಿಫ್ತ್ ಅಂತೀಯ?
ಐದನೇ ಸಾರಿ.
ಕನ್ನಡದಾಗ ಮಾತಾಡೋ, ಇಂಗ್ಲೀಷಲ್ಲಿ ತೊದಲ್ಕಾಗ ಮಾತಾಡ್ತಾನೆ,
ಏನ ಏನಂದೆ?
ಏಯ್,
ಇಂಗ್ಲೀಷಲ್ಲಿ ತೊದಲ್ಕಾಗ ಮಾತಾಡ್ತಾನೆ, ಕನ್ನಡದಲ್ಲೇ ಕರೆಕ್ಟಾಗಿ ಮಾತಾಡು ಅಂದ್ರಿ.
ಕನ್ನಡ ಇಂಗ್ಲೀಷ್ ಎರಡೂ ಮಾತಾಡ್ತೀವಿ.
ಮಾತಾಡ್ಬೇಕು, ಇಲ್ಲ ಅಂದ್ರೆ ಕನ್ನಡ
ಹಾ,
ಅಲ್ಲ, ಒಂದ್ ನಿಮಿಷ ಇರು.
ಫಸ್ಟ್ ಲ್ಯಾಂಗ್ವೇಜ್.
ಇವನ್ ಹಿಂಗ್ ಅರ್ಚಾಡ್ತಾವನೆ, ಇವನ್ ಹಿಂಗ್ ಅರ್ಚಾಡ್ತಾವನೆ. ಪಾಪ ಇವ್ರು ಇಲ್ಲಿ ಮಲಗಿದ್ದಾರೆ. ಪಾಪ ಇವ್ರಿಗೆ ಎಷ್ಟು ಡಿಸ್ಟರ್ಬ್ ಆಗ್ಬೇಕು. ಹಾ
ಏ ಪ್ರಯಾಣಿಕರಿಗೆ ತೊಂದರೆಯನ್ನು ಕೊಡಬೇಡಿ, ದಯವಿಟ್ಟು ಎಲ್ಲರೂ ತಮ್ಮ ತಮ್ಮ ನಿದ್ದೆಯನ್ನು ಆನಂದವಾಗಿ
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅಯ್ಯಪ್ಪ, ಇಂಥ ಅಣ್ಣ ಸಖತ್ತಾಗಿ ಆಕ್ಟಿಂಗ್ ಮಾಡ್ತಿ ಕಣಣ್ಣ,
ಹೆಂಗಿತ್ತು ಫೀಲು? ಹೆಂಗ್ ಅನಿಸ್ತೈತೆ? ನಮ್ ಜೊತೆ ಫಸ್ಟ್ ಟೈಮ್ ತಾನೇ ಮಾಡ್ತ ಬರ್ತೀರ ಟ್ರಿಪ್ ಅಂತ.
ಸೂಪರ್ ಆಗಿ.
ಏ ನೋಡೇ ಇಲ್ಲ
ಹಿಂಗ್ ಲಾಂಗ್ ಟ್ರಿಪ್ಪು ಇದೆ ಫಸ್ಟ್ ಟೈಮು.
ಅಲ್ಲ, ನಾವು ಎಷ್ಟು ಸಲ ಹೇಳೋ ಪ್ಲಾನ್ ಮಾಡಿದ್ದು? ಎಷ್ಟು ಒಂದ್ ತಿಂಗಳಿಂದ ತಾನೇ ಪ್ಲಾನ್
ಏನು,
ಒಂದ್
ಮಾಡಿರೋದು.
ಒಂದ್ ತಿಂಗಳಿಂದ ಪ್ಲಾನ್ ಮಾಡ್ತಾ ಇದ್ವಿ.
ತಿಂಗಳಿಂದ ಪ್ಲಾನ್ ಮಾಡಿರೋದು ಇವನೇ ಎಲ್ಲ ಕೈ ಎತ್ತುತ್ತಿದ್ದು,
ಅಯ್ಯೋ ದೇವರೇ, ಒಬ್ರು ಮಾತಾಡ
ಅದು ಟೈಮ್ ಕೂಡ ಬರಬೇಕು, ಪ್ರತಿಯೊಂದಕ್ಕೂ ಟೈಮ್ ಅನ್ನೋದು ಬರಬೇಕು.
ಇವನೇ ಕೈ
ಎಲ್ಲ ಇಷ್ಟು ಒಂದ್ ತಿಂಗಳಿಂದ ಪ್ಲಾನ್ ಮಾಡಿದೇವೆ ತಾನೇ.
ಈ ತಿಂಗಳೆಲ್ಲ ಆಲ್ರೆಡಿ ಮೂರು ವರ್ಷದಿಂದಲೇ ಅನ್ಕೊಂತ
ಅದ್ರ
ಮೂರ್ ವರ್ಷದ ಪ್ಲಾನು ಇವತ್ತು ಹೋಗ್ತಾ ಇದೀವಿ.
ಹೋಗೋಣ,
ಅದ್ರಲ್ಲಿ ಕೈ ಎತ್ತುತ್ತಿದ್ದು ಯಾರು ಹೇಳು? ಇವನೇ ಕೈ ಎತ್ತುತ್ತಿದ್ದು.
ಮೂರು ವರ್ಷದಿಂದ ಹೋಗೋಣ ಹೋಗೋಣ ಅನ್ಕೊಂತಿದ್ವಿ.
ಯಾರೋ
ಕೈ ಎತ್ತುತ್ತಿದ್ದು ಯಾರು ಹೇಳು? ಇವನೇ.
ಏ ಡೋರ್ ಓಪನ್ ಆಯ್ತು ಕಣ, ನೀನ್ ಯಾಕೆ ನೋಡು, ಮಾತು ಕೇಳು ನೋಡು.
ಹೋಗಿ ಹಾಕು ಬಾ
ಏ ಅವ್ರಿಗೆಲ್ಲ ತೊಂದರೆ ನೋಡಿ ಫ್ರೆಂಡ್ಸ್, ನಿದ್ದೆ ಮಾಡೋರಿಗೆ ಗಾಳಿ ಬಂದು ತೊಂದರೆ ಕೊಡ್ತಾವನೆ, ಡೋರ್ ಓಪನ್ ಮಾಡು ಏನ್ರು ಅದೆಲ್ಲ.
ಅಣ್ಣ, ಸಖತ್ತಾಗಿ ಆಕ್ಟಿಂಗ್ ಮಾಡ್ತಿ ಕಣ.
ಏ ಹೋಗ್, ಕ್ಲೋಸ್ ಮಾಡೋದು, ಕ್ಲೋಸ್ ಮಾಡಕ್ ಮನು.
ಏ ಕ್ಲೋಸ್.
ಅವ್ನ್ ಸರಿ ಬಿಡಪ್ಪ,
ಅವನಿಗೆ ಬರಲ್ಲ ಹೋಗು. ನೋಡಿ ಇಲ್ಲಿ ಹೋಗೋದು ಇಬ್ರು ಹೋಗ್ತಾರೆ, ಹೋಗ್ಲಿ ಅಂದ್ರೆ ಯಾರು ಹೋಗಲ್ಲ. ಕರೆಕ್ಟಾಗಿ ಲಾಕ್ ಮಾಡು.
ಇದು ಮನೆ ಇದ್ದಂಗ ಕಣೋ, ನಿಮ್ ಮನೆ ಬಾಗ್ಲು ಆರು ಹೊಡ್ಕೊಂಡ್ಬಿಡ್ತೀಯ.
ಅವ ಸರಿ ಅಣ್ಣ.
ರಾತ್ರಿ ಆಗಿದೆ, ಮನಿಕೋ ಬರೋ.
ಅಣ್ಣ ಹೊಡಿಬೇಡ ಅಣ್ಣ, ಪ್ಲೀಸ್ ಅಣ್ಣ, ಹೊಡಿಬೇಡ ಅಣ್ಣ, ಭಯ ಬತ್ತಣ್ಣ, ಭಯ ಭಯಪ್ಪ.
ಇದು ಓವರ್ ಆಕ್ಟಿಂಗ್ ಅಂತಾರೆ.
ಹೊಡಿತಾನ ಫ್ರೆಂಡ್ಸ್ ಇವನು ಗೊತ್ತಿಲ್ಲ.
ಎಂಟಾಣಿ ಪೇಮೆಂಟ್ಗೆ ಎರಡು ರೂಪಾಯಿ ಕೆಲಸ ಮಾಡ್ತಾವನೆ.
ಎಂಟಾಣಿ ಪೇಮೆಂಟ್ ಅಲ್ಲ ಕಣ.
ಎಂಟಾಣಿ ಪೇಮೆಂಟ್ಗೆ ಎರಡು ರೂಪಾಯಿ ಕೆಲಸ ಇದೇ ನೋಡಿದ್ದೆ ನಾನು.
ಈ ಇದು ಹೆಂಗ ಆರೋದು ಅವ್ವ?
ಆಯ್ತಾ, ಸಮಾಧಾನ ಆಯ್ತಾ?
ಅಣ್ಣ ಬಿಸ್ಕೆಟ್ ಕೊಡೋಣ.
ಏಯ್
ಏ ಬಿಸ್ಕೆಟ್ ಕೊಡಿಲ್ ಮನು, ಏನ್ ಮಾಡ್ದೆ? ಬಿಸ್ಕೆಟ್ ಕೊಡಿಲ್ ಮನು, ಏನ್ ಮಾಡ್ದೆ?
ಸಮಯ ಇನ್ನೂ ಇದೆ, ಈಗ ತಾನೇ ಬಾಳೆಹಣ್ಣು ತಿಂದಿದ್ದೀರಾ?
ಏನು ಸಮಯ ಇದೆ.
ಹತ್ತಿ ಇನ್ನು ಹತ್ತು ನಿಮಿಷ ಆಗಿಲ್ಲ, ಇವನ್ಗಲ್ಲೇ ಸ್ನ್ಯಾಕ್ಸ್ ಬೇಕಂತೆ, ಇವನ್ಗೆ ಬಾದಾಮಿ ಬೇಕಂತೆ. ಈಗ ಎಲ್ದ ನೀನ್ ತಗೊಂಬಂದಿದ್ಯಾ ಬಾದಾಮಿನ?
ಹತ್ತು ನಿಮಿಷ ಆಗಿಲ್ಲ ಬಾಳೆಹಣ್ಣು ತಿಂದು. ತಂದಿದ್ದೀನಿ ತಂದಿದ್ದೀನಿ.
ಅಲ್ಲ, ಬಾಳೆಹಣ್ಣು ಇಬ್ರು ತಿಂದ್ಬಿಟ್ಟು ಇನ್ನೊಂದೇ ಒಂದ್ ಇಟ್ಟಿದ್ದಾರೆ.
ಯಾರು ತಿಂದಿರೋದು ಗೊತ್ತಾ ಫ್ರೆಂಡ್ಸ್? ಇವನೇ ಫಸ್ಟ್, ಇವನ್ ತಿಂದಿರೋದು, ಇವನೇ ತಿಂದಿರೋದು.
ನಾನ್ ತಿಂತೀರಾ?
ಈಗ ಸಮಾಧಾನ ಇರು.
ಹೋಗೋ ಹೋಗೋ.
ಅಲ್ಲ ಬೆಡ್ಶೀಟ್ ಕೊಡ್ತಾನೆ ಕೊಡೋದು ಕೇಳು, ಬೆಡ್ಶೀಟ್ ಕೊಡ್ತಾನೆ ಕೊಡೋದು ಕೇಳು.
ಏ ಯಾಕೋ ಬೋರ್ ಆಗ್ತೈತೆ, ಕಲರ್ಫುಲ್ ಇಲ್ಲ.
ಈಗ ಬೆಡ್ಶೀಟ್ ದೇವದ ಆಗ್ಬಿಡ್ಲಿ, ಬೆಡ್ಶೀಟು ದೇವದ ಆಗ್ಬಿಡ್ಲಿ, ಗೊತ್ತಿಲ್ಲ.
ಈ ಬೋಗಿನಲ್ಲಿ ಏ ಬೆಡ್ಶೀಟ್ ಬೋಗಿ
ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಫುಲ್ ಖಾಲಿ ಇದೆ ಫ್ರೆಂಡ್ಸ್, ಎಲ್ ಪೂರ್ತಿ ಖಾಲಿ ಇದೆ ಫ್ರೆಂಡ್ಸ್, ಪೂರ್ತಿ ಖಾಲಿ ಇದೆ, ಪೂರ್ತಿ ಖಾಲಿ ಇದೆ ಫ್ರೆಂಡ್ಸ್, ಪೂರ್ತಿ ಪೂರ್ತಿ ಖುಷಿ ಆಗ್ತಿದೆ ನೋಡಿ. ಅಲ್ಲಿ ಸ್ಲೀಪಿಂಗ್ ಮಾಡಿದಾನೆ ಸುಸ್ತಾಗಿ, ಇಲ್ಲಿ ಸ್ಲೀಪಿಂಗ್ ಮಾಡಿದಾನೆ, ಸ್ಲೀಪಿಂಗ್ ಹೆಂಗ್ ಸ್ಲೀಪಿಂಗ್ ಮಾಡಿದಾನೆ ನೋಡಿ.
ರಿಸರ್ವೇಶನ್ ಆಗಿದೆ, ರಿಸರ್ವೇಶನ್ ಆಗಿದೆ. ಏನ್ ಮಾಡ್ತಿದ್ಯೋ?
ಬ್ಲ್ಯಾಕ್ ಬ್ಲ್ಯಾಕ್ ಕಂಟಿನ್ಯೂ ಮಾಡ್ತೀನಿ. ಇವನ್ ನೋಡಿ, ಇವನ್ನ ಸ್ಲೀಪ್ ಮಾಡಿದಾರೆ, ಫುಲ್ಲು ಸುಸ್ತಾಗಿದಟ್ಟೆ.
ತೆಗಿತಾನ ಅಣ್ಣ. ಏನಿದು ಬ್ಯಾಗು? ಹಾ, ಏನೋ
ಬಟ್ಟೆ ಬ್ಯಾಗು ಗುಣು
ಹೆಂಗಿದೆ ನೋಡಿ, ಲೇಡೀಸ್ ಬ್ಯಾಗ್ ತಂದಿದ್ದಾರೆ ಅಣ್ಣ ಬಾಸು.
ಹಿಡ್ಕೊಂಡವನ ಅಣ್ಣ.
ಅಬ್ಬಾ
ಆ ಏನೋ ತಂದವನ್ ಗುರು ಮನು, ಏನೋ ತಂದವನೇ.
ಅಬ್ಬಾ, ಏನೋ ಇದು, ಏನೋ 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 ಏನೋ, ಓ
ಸ್ಪೆಷಲ್ ನಾ ಮಾಡ್ರ ಕಳ್ಳಪುರಿ.
ಒಬ್ಬ ನಾ ಫ್ರೆಂಡ್ಸ್ ಅಂದ್ರೆ ಹಿಂಗೆ ಮನು.
ವಾ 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 ವಾ.
ಆ ಆ
ಖಾಲಿ ನೀವು ತಿನ್ನಿ, ನೀವು ಚೆನ್ನಾಗಿರಿ ಫಸ್ಟು, ಆಮೇಲೆ ನಾವು
ಓಕೆ. ಏ ತಡಿಯೋ, ಏ ರಂಗ, ಅದು ಇಂಜಿ ತಿನ್ನನ ಅಜ್ವಾ ಹೋಗಿ ಇಂಜಿನ್ ಜಾಯಿಂಟ್ ಮಾಡ್ತಾರಲ್ಲ,
ನೋಡುವ ಹೇಗೈತೆ ಅಂತ. ಸೂಪರ್ ಆಯ್ತು.
ಕುಡಿಲಿ
ಹೆಂಗೈತೆ ನೀವು ಮಾಡಿರೋದು?
ಹಾಕೋ.
ನೀವು ಮಾಡಿರೋದು ಹಿಂಗೆ ಚೆನ್ನಾಗೇ ಇರುತ್ತೆ.
ನಾ ಮಾರ ನಾ ಮಾರ ನಮಗೆ ಚೆನ್ನಾಗಿರುತ್ತೆ.
ಏ ಕೊಡ ಇಲ್ಲಿ ಕಮೆಂಟ್ ಕೊಡ್, ಏ ಕೊಡ ಇಲ್ಲಿ ಕಮೆಂಟ್ ಕೊಡ್.
ಟೇಸ್ಟ್ ಟೇಸ್ಟ್ ಹೇಳಿ ಮನು.
ಏ ಕಾಯಿ ಹಾಕು
ತೋ ಇಳಿದ್ ಬಾ, ಉದ್ರು ಚೆಲ್ತು ನೋಡು, ನೋಡ್ರಿ ಗಾಯ್ಸ್ ಹೆಂಗ್ ಚೆಲ್ಲ.
ತಿನ್ನನ ಅಜ್ವಾ ಹೋಗಿ ಇಂಜಿನ್.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವ
ಅವಾಗ ಫೈನಲ್ ಸಕಲೇಶ್ಪುರಕ್ಕೆ ಬಂದಿದ್ದೀವಿ. ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್. ಟೈಮ್ ಬಂದು ಐದೂವರೆ ಆಗಿದೆ. ಇನ್ನೇನು ಮುರುಡೇಶ್ವರ ಹತ್ತತ್ರನೇ ಇದ್ದೀವಿ. ಎದ್ದಿಲ್ಲ ನಂದನ. ಏಯ್ ಏನೋ ಐದೂವರೆ ಟೈಮು. ಎದ್ದಳ ನವೀನ.
ಮೀಟರ್ ಬೇಕು.
ಹಾಂ
ಚೆಲುವೆ ಕೊಡುವ ಹಸಿರು ಚಿಹ್ನೆ.
ಹಾಗೇನೆ ಹಂಗೆ ಒಂದು ಚಾನ್ಸ್ ನವೀನ ನವೀನ್ ಅಣ್ಣವ್ರಿಗೆ ಸಾವಿರ ಸಲ ಎಬ್ರಿಸಿದೀವಿ, ಇನ್ನೂ ಎದ್ದಿಲ್ಲ. ನಂದನ ಎಬ್ರಿಸಿ ಇವಾಗ ಫೇಸ್ ಹಾಗೇನೆ ಎದ್ದು ತಲೆ ಮೇಲೆ ಪ್ಯಾಂಟ್ ಹಾಕೊಂಡು ನಿಂತವ್ನೆ. ಯಾಕೋ ಇಲ್ಲಿ ಗಾಯ್ಸ್ ಬೆಳ್ ಬೆಳಗ್ಗೆ ಏನ್ ಸಕ್ಕತ್ತಾಗಿ ಕಾಣಿಸ್ತಾ ಇದೆ ಗೊತ್ತಾ ಆಚೆ, ನೀವೇ ನೋಡ್ತಾ ಇರ್ಬೋದು ನೋಡಿ.
ಅಯ್ಯೋ ಏನೇ ಇದು ಮಳೆ.
ಆ ಚೆಲುವೆ ಕೊಡುವ ಹಸಿರು ಚಿಹ್ನೆ ಬೆಳಕಿಗಾಗಿ ನಾ ಓಡು ರೈಲು ಬದುಕಿನಲ್ಲಿ ಅವಳಿಗಾಗಿ.
ಗಾಯ್ಸ್, ನಾವು ಫೈನಲಿ ಮುರುಡೇಶ್ವರಕ್ಕೆ ಬಂದಿದ್ದೀವಿ. ಮಳೆ ಬರ್ತಾ ಇದೆ ಜೋರಾಗಿ. ಆ, ಅಲ್ಲೊಂದಿಷ್ಟೊಂದು ನಿಂತ್ಕೊಂಡಿದ್ವಿ, ಈಗ ಸ್ವಲ್ಪ ಕಮ್ಮಿ ಆಗಿದೆ, ಹಾಗಾಗಿ ಹೋಗ್ತಾ ಇದೀವಿ. ಮೀರಾ, ಹೆಂಗೈತೆ? ಹಾ,
ಮಳೆ ನಡೀತಾ
ಮಳೆಯಲ್ಲಿ ನೆಲಿತಾ ಏನೋ
ಉಂಟು ಮಾರ್ರೆ ಎಲ್ಲಿ ಎಷ್ಟು ಕಿಲೋಮೀಟರ್ ಉಂಟು ಮಾರ್ರೆ ಈ ಕಡೆ ದೇವಸ್ಥಾನಕ್ಕೆ ಹೋಗೋದೆ?
ಒಂದ್ ಕಿಲೋಮೀಟ್ರ್ ಮಾರ್ರೆ. ಮೊದ್ಲು ಇವಾಗ ನಾವು ಟೀ ಕುಡಿಯಕ್ ಹೋಗ್ಬೇಕು. ಆ, ಇಲ್ಲೆಲ್ಲೋ ಅಂದವೆ ಸಿಗ್ತಾ ಇಲ್ಲ ಕಾ, ಎಲ್ಲ ಅಂಗಡಿ ಕ್ಲೋಸ್ ಆಗಿದೆ, ಇನ್ನೂ ಓಪನ್ ಆಗಿಲ್ಲ. ಅಲ್ಲಿ ದೇವಸ್ಥಾನ ಹತ್ರನೇ ಸಿಗ್ಬೋದು ಅನ್ಸುತ್ತೆ ಮೋಸ್ಟ್ಲಿ, ನೋಡುವ. ನೋಡಿ, ಇಲ್ಲಿ ಎಲ್ಲೂ ಅಂಗಡಿ ತೆಗ್ದಿಲ್ಲ. ಇಲ್ಲೇ ಅದ ಹೋಟೆಲ್ ಐತೆ, ಇಲ್ಲಿ ಕ್ಲೋಸ್ ಆಗಿದೆ. ಅದೇ ಮುಂದೆ ಎಲ್ಲಾದ್ರೂ ಸಿಗುತ್ತೆ ಅನ್ಸುತ್ತೆ ಮೋಸ್ಟ್ಲಿ.
ಚುಕ್ಕಿ ಚುಕ್ಕಿ ಸೇರಿ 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 ಎಲ್ಲೋ ಎಲ್ಲೋ ಕೂಡಿ.
ಇಲ್ಲಿಂದ ಒಂದು ಫೈವ್ ಮೀಟರ್ ಇದೆ ಅಷ್ಟೇನೆ, ಫೈವ್ ಮೀಟರ್ ಇದೆ ಅಷ್ಟೇನೆ,
ಫೈವ್ ಫೈವ್ ಮೀಟರ್ ಅಲ್ಲ ಕಣ, ಫೈವ್ ಹಂಡ್ರೆಡ್ ಮೀಟರು.
ತಡಿ ತಡಿ ತಡಿ
ಫೈವ್ ಹಂಡ್ರೆಡ್ ಮೀಟರ್ ಇದೆ.
ತಡಿ, ಅಲ್ಲಿ ಹಾಕೋರೆ.
ಅಲ್ಲಿಂದ
ಏ ಎರಡು ಕಿಲೋಮೀಟರ್ ಐತಲ್ಲ, ಐನೂರು ಮೀಟರ್ ಅಂತ ಹೇಳಿ.
哎呀，哎呀妈咪，气的！
ಕಾಫಿ ಏನಾರು ಬೇಕು ನೋಡು.
ಅಲ್ಲ, ಅಂದಾಜೆ ಸಿಗುತ್ತೆ ಬಾರೋ. ಇವಾಗೆಲ್ಲ ಮಳೆ ಎಲ್ಲ ಬರ್ತಾ ಇಲ್ಲ, ಸ್ವಲ್ಪ ಫುಲ್ಲು ನಿಂತಿದೆ. ಆ, ಮತ್ತೆ ಬರುತ್ತೆ ಮನ ಮಳೆ. ಹಾ,
ಹೇಳೋದು ಇಂಥ ಟೈಮಲ್ಲಿ ಯಾವನಿಗೆ ಗೊತ್ತು?
ಈ ಮಳೆ ಯಾವಾಗ ಬರುತ್ತೆ ಯಾವಾಗ ನಿಲ್ಲುತ್ತೆ ಅಂತಾನೆ ಹೇಳಕ್ಕಾಗಲ್ಲ. ಮಳೆ ಯಾವಾಗ ಬರುತ್ತೆ ಯಾವಾಗ ನಿಲ್ಲುತ್ತೆ ಅಂತಾನೆ ಹೇಳಕ್ಕಾಗಲ್ಲ ಇಲ್ಲಿ.
ಹೌದಾ? ಓಕೆ ಗಾಯ್ಸ್, ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. ಮತ್ತೆ ನಾಳೆ ಇದೇ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನಾನು.